ಅಣ್ಣ, ಈ ಕೂಡಲ್ನ ಒಂದು ಸ್ವಲ್ಪ ತಟ್ಕೊಡೋಣ. ಇದನ್ನ ತಡ್ಸಕ್ ಊರು ತುಂಬ ಎಲ್ಲ ಹುಡುಕ್ಬಿಟ್ಟೆ.
ಕೊಡೋಣ. ಈ ಕೆಲಸ ಮಾಡೋಕ್ಕೆ ಸುತ್ತಮುತ್ತ ಇಲ್ಲಿ ಯಾರೂ ಇಲ್ಲ, ನಾನೊಬ್ಬನೇ ಇರೋದು.
ಅಲ್ಲಣ್ಣ, ಮುಂಚೆ ಎಲ್ಲ ಈ ಕಸುಬು ಮಾಡೋರು ಭಾಳ ಜನ ಸಿಗೋರು, ಈಗ ಯಾಕೆ ಕಡಿಮೆ ಆಗ್ಬಿಟ್ಟಿದ್ದಾರೆ? ಯಾರೂ ಕಾಣಿಸ್ತಾನೆ ಇಲ್ಲ.
ನೋಡೋಣ, ಡಾಕ್ಟ್ರ್ ಮಕ್ಕಳು ಡಾಕ್ಟ್ರ್ ಆಗ್ತಾರೆ, ಇಂಜಿನಿಯರ್ ಮಕ್ಕಳು ಇಂಜಿನಿಯರ್ ಆಗ್ತಾರೆ, ಆದರೆ ರೈತನ ಮಕ್ಕಳು ರೈತರಾಗಲ್ಲ. ನಮ್ಮಂಥ ಕಮ್ಮಾರ್ ಕೆಲಸ ಮಾಡೋ ಮಕ್ಕಳು ಕಮ್ಮಾರರು ಆಗಲ್ಲ.
ಯಾವ ಕೆಲಸ ಆದ್ರೆ ಏನಣ್ಣ, ಕರೆಕ್ಟಾಗಿ ಮಾಡಿದ್ರೆ ಲಾಭ ಸಿಕ್ಕೇ ಸಿಗುತ್ತಲ್ಲ.
ಬೆಳಗ್ಗೆಯಿಂದ ಸಂಜೆ ಗಂಟ ಗುಡಿಸ್ಲಲ್ಲಿ ಕೂತ್ಕೊಂಡು ಈ ಬೆಂಕಿ ಮುಂದೆ ಬೆಂದರೂ ನಾವು ಮಾಡಿರೋ ಸಾಲ ತೀರ್ಸೋಕ್ಕಾಗದೆ ಒದ್ದಾಡ್ತಿದ್ದೀವಿ. ಬೆಳಗ್ಗಿಂದ ಸಂಜೆ ತನಕ ಕೆಲಸ ಮಾಡಿದ್ರು 500 ರೂಪಾಯಿ ಸಂಪಾದನೆ ಆಗಲ್ಲ. ನಮಗೆ ಸಾಲ ಕೊಡೋಕೆ ಸರ್ಕಾರನೇ ಹೆದರುತ್ತೆ.
ನಿಂಗೆ ಈ ಪ್ರಧಾನಮಂತ್ರಿ ಅವ್ರದ್ದು ವಿಶ್ವಕರ್ಮ ಯೋಜನೆ ಅಂತ ಇದೆಯಲ್ಲ, ಅದು ಗೊತ್ತಾ?
ಏನಣ್ಣ ಅದು?
ಅಣ್ಣ, ಇದು ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷೆಯ ಯೋಜನೆ. ಈ ಯೋಜನೆ ಅಡಿಲಿ ನಿನ್ನೂ ಸೇರಿಸ್ಕೊಂಡು ಇನ್ನೂ 18 ಥರ ಕಸುಬು ಮಾಡೋರಿಗೆ 5ರಿಂದ 15 ದಿನಗಳ ತನಕ ತರಬೇತಿ ಕೊಟ್ಟು 3 ಲಕ್ಷದವರೆಗೆ ಸಾಲ ಸೌಲಭ್ಯನೂ ಕೊಡುತ್ತೆ. ಅಷ್ಟೇ ಅಲ್ಲ, ಇದ್ರ ಜೊತೆಗೆ ನೀನು ತಯಾರು ಮಾಡೋ ಉತ್ಪನ್ನಗಳಿಗೆ ಮಾರುಕಟ್ಟೆ ಸೌಲಭ್ಯನೂ ಮಾಡಿಕೊಡುತ್ತೆ. ನೀನು ಯಾಕೆ ಈ ಸೌಲಭ್ಯದ ಅನುಕೂಲ ಪಡ್ಕೋಬಾರ್ದು?
ನನಗೆ ಗ್ಯಾರಂಟಿ ಈ ಸಾಲ ಸೌಲಭ್ಯ ಸಿಗುತ್ತೆ ಅಂತೀಯ?
ಇದು ರಾಜ್ಯ ಸರ್ಕಾರದ ಗ್ಯಾರಂಟಿ ಥರ ಅಲ್ಲ, ಬಂದ್ರೆ ಬಂತು ಹೋದ್ರೆ ಹೋಯ್ತು ಅನ್ನಂಗೆ. ನಮ್ಮ ಮೋದಿಯವರ ಕೇಂದ್ರ ಸರ್ಕಾರದ ಯೋಜನೆ. ಕಣ್ಣು ಮುಚ್ಕೊಂಡು ಅರ್ಜಿ ಹಾಕು, ಸಾಲ ಸೌಲಭ್ಯ ಸಿಗುತ್ತೆ. ಹೊಸ ತಂತ್ರಜ್ಞಾನಗಳನ್ನು ಬಳಸ್ಕೊಂಡು ನಿನ್ನ ಕಸುಬನ್ನ ನೀನು ಮುಂದುವರ್ಸು.
ನಮಗೆ ಅಂತ ಈ ಥರದ್ದೊಂದು ಯೋಜನೆ ಇದೆ ಅಂದರೆ ನಾನು ಇವಾಗಲೇ ಈ ಯೋಜನೆ ಪಡ್ಕೊಳ್ಳೋಕ್ಕೆ ಒಂದು ಅರ್ಜಿ ಹಾಕ್ತೀನಿ.
ಅರ್ಜಿ ಹಾಕುವಂತಣ, ಮೊದಲು ನಾನು ಕೂಡಲು ತಟ್ಕೊಡು ಹೇಳ್ತೀನಿ.
ಆಯ್ತು ಬಿಡೋಣ.
ಕಮಲದ ಬಟನ್ ಒತ್ತಿ ಬಿಜೆಪಿಯನ್ನು ಗೆಲ್ಲಿಸಿ.